ಮೆಣಸೆಲ್ಲ ಚೆನ್ನಾಗಿ ಫ್ರೈ ಸ್ಟೋರಿ ಹೇಳ್ತಾ ಇದ್ದ ಬೇಳೆ ಜೊತೆ ಇವತ್ತು ಹಾಕಿರ್ಲಿಲ್ಲ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಗುರುವಾರ. ನಾನು ಪೂಜೆಗೆ ಅಂತ ಹೇಳ್ಬಿಟ್ಟು ಹೂವು ಎಲ್ಲ ಬಿಡಿಸ್ಕೊಳ್ತಾ ಕೂತಿದ್ದೆ. ನಮ್ ಕಡೆ ಅಂತೂ ವಿಪರೀತ ಚಳಿ, ಬೆಳಿಗ್ಗೆ ಎದ್ದೇಳೋದಕ್ಕೆ ಮನ್ಸಾಗೋದಿಲ್ಲ. ಇನ್ನ ಒಂದ್ ಹತ್ತು ನಿಮಿಷ ಮಲ್ಕೊಳ್ಬೇಕು ಅಂತ ಅನ್ಸ್ತಾನೆ ಇರ್ತದೆ ನನ್ಗೆ ಬೆಳಿಗ್ಗೆ ಟೈಮ್. ಪಾಪು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದ. ಪಾಪು ಬೇಗನೆ ಎದ್ದಿರ್ತಾನೆ ಬೆಳಿಗ್ಗೆ ಏಳುವರೆ ಏಳು ಮುಕ್ಕಾಲು ಅಷ್ಟೊತ್ತಿಗೆ ಒಂದು ಸ್ನಾನ ಎಲ್ಲ ಆಗಿರ್ತದೆ. ತಿಂಡಿ ತಿಂದಿಲ್ಲ ಇವತ್ತು. ಹ್ಮ್ ಹಾಗೆ ಒಂದ್ ರೌಂಡ್ ಮೇಲ್ಗಡೆ ಬಂದಿದ್ದ, ಆಟ ಆಡ್ಕೊಂಡು ನಂತರ ಕೆಳಗಡೆ ಹೋದ ಎಂಟ್ ಗಂಟೆ ಸುಮಾರು ತಿಂಡಿ ತಿನ್ನೋದಕ್ಕೆ. ಅವ್ರ ಮಮ್ಮಿ ಕರೆದ್ರು, ಹ್ಮ್ ಬಾ ಮಗ್ನೆ ತಿಂಡಿ ತಿನ್ನುವಂತೆ ಅಂತ. ತಿಂಡಿಗೆ ಹೋದ. ನಾನು ದೇವ್ರ ಪಾತ್ರೆ ಎಲ್ಲ ತೊಳೆದು ದೇವ್ರ ಮನೆಲ್ಲ ಒರೆಸ್ಕೊಂಡು ಪೂಜೆಗೆ ರೆಡಿ ಮಾಡ್ತಾ ಇದ್ದೆ. ವೀವರ್ಸ್ ಒಬ್ರು ನನ್ಗೆ ಕೇಳ್ತಾ ಇದ್ರು, ನೀವು ದೇ ದೇವ್ರ ಪಾತ್ರೆನ ಎಷ್ಟು ದಿನಕ್ಕೊಮ್ಮೆ ತೊಳಿತೀರಿ ಅಂತ. ನಾನು ವಾರದಲ್ಲಿ ಮೂರ್ ದಿನ ಅಥವಾ ನಾಲ್ಕು ದಿನ ತೊಳಿತೀನಿ. ಮೊದ್ಲಿಗೆ ದೇವ್ರ ಮನೆಲ್ಲ ಒರೆಸ್ಕೊಂಡು ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡು ಹೂವೆಲ್ಲ ಹಾಕ್ಬಿಟ್ಟು ದೇವ್ರಿಗೆ ದೀಪ ಹಚ್ಚಿದೀನಿ. ಹಾಗೆ ಧೂಪ ಕೂಡ ಹಚ್ಚಿದೀನಿ. ನಮ್ಮನೆಯವ್ರು ಬಂದು ಆರತಿನ ಮಾಡ್ತಾರೆ. ಆರತಿ ಬೆಳಗೋದಕ್ಕೆ ರೆಡಿ ಮಾಡಿಟ್ಟಿದ್ದೆ. ಸಿಂಪಲ್ ಪೂಜೆನೆ, ಗುರುವಾರದ ಪೂಜೆ. ಆದ್ರೆ ಗುರುವಾರದ ದಿನ ಮನ್ಸಿಗೇನೋ ಒಂಥರ ಖುಷಿ. ಮಧ್ಯಾಹ್ನ ಊಟಕ್ಕೆ ಅಳಸಂಡೆ ಕಾಳು ಸಾಂಬಾರ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಅಳಸಂಡೆ ಕಾಳನ್ನ ಬೇಯೋದಕ್ಕೆ ಇಟ್ಟಿದ್ದೆ ನಾನು. ಇಲ್ಲಿ ಮಸಾಲೆನ ಹುರ್ಕೊಳ್ತಾ ಇದ್ದೀನಿ ನಾನು. ಮೊದ್ಲಿಗೆ ಬಾಣ್ಲೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೆ, ಒಂದು ಚಿಕ್ಕ ಪೀಸ್ನಷ್ಟು ಚಕ್ಕೆ ಹಾಕಿದ್ದೆ, ಹಾಗೇನೆ ಚಕ್ರ ಮೊಗ್ಗು ಹಾಕಿದ್ದೆ ಒಂದು ಎರಡು ಪೀಸ್ ಅಷ್ಟು, ಚಿಕ್ಕ ಚಿಕ್ಕ ಪೀಸ್ ಅಷ್ಟು. ಹಾಗೇನೆ ಒಂದು ಚಿಕ್ಕ ಜಾಯಿಪತ್ರೆ ಕೂಡ ಹಾಕಿದ್ದೆ, ಒಂದ್ ಎಸ್ಲಷ್ಟೇನೆ. ಹಾಗೇನೆ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ ಎರಡನ್ನೂ ಕೂಡ ಸೇರ್ಸಿದ್ದೀನಿ. ಇವಾಗ ಬ್ಯಾಡ್ಗೆ ಮೆಣಸನ್ನು ಕೂಡ ಸೇರ್ಸಿದ್ದೀನಿ, ಒಂದು ಐದರಿಂದ ಆರಷ್ಟು ಬ್ಯಾಡ್ಗೆ ಮೆಣಸನ್ನ ಸೇರ್ಸಿದ್ದೀನಿ. ಮೆಣಸೆಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇದ್ದ ಹಾಗ್ಲೇನೆ ನಾನು ಧನಿಯಾ ಬೀಜ ಎಲ್ಲ ಸೇರ್ಸ್ಕೊಳ್ತಾ ಇದ್ದೀನಿ. ಧನಿಯಾ ಬೀಜ ಮತ್ತೆ ಜೀರಿಗೆ ಎರಡನ್ನೂ ಕೂಡ ಸೇರ್ಸಿದ್ದೀನಿ. ಇವಾಗ ಸ್ವಲ್ಪ ಅರಿಶಿನ ಪೌಡರ್ ಕೂಡ ಹಾಕಿದ್ದೀನಿ. ಹಾಗೇನೆ ನಾನು ತೆಂಗಿನ ತುರಿನ ತುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರ್ಸಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ನಾನು ಗ್ಯಾಸ್ ಸ್ಟವ್ ಅನ್ನು ಆಫ್ ಮಾಡ್ತಾ ಇದ್ದೀನಿ. ಇವಾಗ ಇದನ್ನ ರುಬ್ಕೊಳ್ಬೇಕು ನಾನು. ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಹಾಗೆ ಬಿಟ್ಟಿದ್ದೆ. ತಣ್ಣಗಾಗಿದ ನಂತರ ನಾನು ಗ್ರೈಂಡರ್ ಅಲ್ಲಿ ರುಬ್ಕೊಳ್ತಾ ಇದ್ದೀನಿ. ಮಸಾಲೆ ರುಬ್ಬೋದಕ್ಕೆ ನಾನು ಗ್ರೈಂಡರ್ಗೆ ಹಾಕ್ದೆ. ನಮ್ಮನೆ ಗ್ರೈಂಡರ್ ಯಾಕೋ ಇತ್ತೀಚೆಗೆ ತುಂಬಾ ನಿಧಾನ ಆಗ್ಬಿಟ್ಟಿದೆ. ಹ್ಮ್ ಸ್ವಲ್ಪ ನಮ್ಮನೆಯವ್ರ ಹತ್ರ ನೋಡ್ರಿ ಅಂತ ಇವತ್ತಿನ ದಿನ ಹೇಳಿದ್ದೀನಿ. ಅಂದ್ರೆ ಮುಂಚೆ ಎಲ್ಲ ಈ ತರ ಸ್ಟ್ರಕ್ ಆಗ್ತಾ ಇರ್ಲಿಲ್ಲ, ಇತ್ತೀಚೆಗೆ ಸ್ವಲ್ಪ ಸ್ಟ್ರಕ್ ಆಗ್ತಾ ಇದೆ. ಇಲ್ಲಿ ನಾನು ಅಲಸಂಡೆ ಕಾಳು ಬೇಯೋದಕ್ಕೆ ಇಟ್ಟಿದ್ದೆ. ಓವರ್ ನೈಟ್ ನೆನೆ ಹಾಕಿದ್ದೆ ಇದನ್ನ. ಅಲಸಂಡೆ ಕಾಳು ಸಾರು ಮಾಡುವಾಗ ಅಲಸಂಡೆ ಕಾಳನ್ನ ನೆನೆ ಹಾಕಿರ್ಬೇಕು. ನಾನು ರಾತ್ರಿ ನೆನೆ ಹಾಕಿದ್ದೆ ಅಲಸಂಡೆ ಕಾಳನ್ನ. ಅಲಸಂಡೆ ಕಾಳು ಜೊತೆ ನಾನು ಈರುಳ್ಳಿ, ಟೊಮೆಟೊ ಮತ್ತೆ ಆಲೂಗಡ್ಡೆ ಮೂರನ್ನು ಕೂಡ ಸೇರ್ಸಿದ್ದೀನಿ. ಈ ಅಲಸಂಡೆ ಕಾಳು ಬೆಂದಿದ ನಂತರ ನಾನು ಆಲೂಗಡ್ಡೆ ಎಲ್ಲ ಸೇರ್ಸಿದ್ದೀನಿ. ಇಲ್ಲ ಅಂತಂದ್ರೆ ಫುಲ್ ಮೆತ್ಕಾಗ್ಬಿಡ್ತದೆ ಅಂತ ಹೇಳ್ಬಿಟ್ಟು ತಿನ್ನೋದಕ್ಕೆ ಆಲೂಗಡ್ಡೆ ಸಿಗೋದಿಲ್ಲ ಅಂತ.
ಎಲ್ಲ ಚೆನ್ನಾಗಿ ಬೆಂದಿದ ನಂತರ ನಾನು ರುಬ್ಬಿದಂತಹ ಮಸಾಲೆನ ಹಾಕ್ತಾ ಇದ್ದೀನಿ. ಈ ದೋಸೆ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ ಎಲ್ಲ ತಿನ್ಬಹುದು ಅಂತ. ಮಧ್ಯಾಹ್ನ ಊಟಕ್ಕೂ ಆಯ್ತು, ರಾತ್ರಿ ಚಪಾತಿಗೂ ಆಯ್ತು ಅಂತ ಹೇಳ್ಬಿಟ್ಟು ನಾನಿವತ್ತು ಅಲಸಂಡೆ ಕಾಳು ಸಾಂಬಾರ್ ಮಾಡಿದ್ದೆ. ತುಂಬಾ ದಿನ ಆಗಿತ್ತು. ಎಷ್ಟು ಗಟ್ಟಿಯಾಗಿ ಬೇಕು ಅಂತ ನೋಡ್ಬಿಟ್ಟು ನೀರನ್ನ ಸೇರಿಸ್ಕೊಂಡಿದ್ದೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿದ್ದೀನಿ. ಸ್ವಲ್ಪ ಅಲಸಂಡೆ ಕಾಳು ಬೇಯವ ಬೇಯುವಾಗ್ಲೂ ಕೂಡ ಉಪ್ಪನ್ನ ಹಾಕಿದ್ದೆ, ಇವಾಗ್ಲೂ ಕೂಡ ಸ್ವಲ್ಪ ಉಪ್ಪನ್ನ ಹಾಕಿದ್ದೆ. ಇಷ್ಟು ರೆಡ್ ಕಲರ್ ಬಂದಿರ್ಲಿಲ್ಲ ಸಾರು, ವಿಡಿಯೋನಲ್ಲಿ ಇಷ್ಟು ರೆಡ್ ಕಲರ್ ಕಾಣಿಸ್ತದೆ, ಅದೇನೋ ಗೊತ್ತಿಲ್ಲ, ಲೈಟ್ ಆಗಿ ಬಂದಿತ್ತು ಕಲರ್ ಅಷ್ಟೇನೆ. ಹಾಗೆ ಕೊನೆಯಲ್ಲಿ ಒಂದು ಒಗ್ಗರಣೆ ಹಾಕಿದ್ದೆ. ಒಗ್ಗರಣೆಗೆ ಏನಿಲ್ಲ, ಎಣ್ಣೆ, ಸಾಸಿವೆ, ಇನ್ನ ಕರಿಬೇವು, ಬ್ಯಾಡಗೆ ಮೆಣಸು ಇಷ್ಟೇನೆ. ಅಲಸಂಡೆ ಕಾಳು ಸಾರು ಕೂಡ ರೆಡಿ ಆಯ್ತು. ಹಾಗೆ ಅನ್ನ ಮಾಡಿದೆ, ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಮಾಡಿದೆ. ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಪಾತ್ರೆ ಎಲ್ಲ ತೊಳೆದು ಕಿಚನ್ ನೀಟ್ ಮಾಡಿದೆ. ನಂತರ ನಾನಿಲ್ಲಿ ಒಂದು ಬ್ಲೌಸ್ಗೆ ಕೈ ಹೊಲಿಗೆ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕನ ಹತ್ರ ಒಂದು ಬ್ಲೌಸ್ ಅನ್ನ ಹೊಲಿಯೋದಕ್ಕೆ ಕೊಟ್ಟಿದ್ದೆ. ನನ್ನ ಅಮ್ಮನ ಬ್ಲೌಸ್ ಇದು. ಸಿಂಪಲ್ ಬ್ಲೌಸು, ಅಂದ್ರೆ ಡೈಲಿ ಹಾಕೊಳ್ಳೋದಕ್ಕೆ ಚೆನ್ನಾಗಿರ್ತದೆ ಅಂತ ಕಾಟನ್ ಪೀಸ್ ಆಗಿತ್ತು. ಹಾಗಾಗಿ ಅಮ್ಮಂಗೆ ಅಂತ ಒಂದು ಬ್ಲೌಸ್ ಅನ್ನ ಸ್ಟಿಚ್ ಮಾಡಿಸಿದ್ದೀನಿ. ನನ್ನ ಅತ್ತಿಗೆ ಬ್ಲೌಸ್ ಅನ್ನ ಹೊಲಿತಾರೆ, ನನ್ನ ಅತ್ತಿಗೆನೆ ಹೊಲ್ಕೊಡ್ತಾರೆ ಯಾವಾಗ್ಲೂನು ಅಮ್ಮಗೆ. ಆದ್ರೆ ಈ ಸಾರಿ ನಾನು ಒಂದು ಬ್ಲೌಸ್ ಅನ್ನ ಹೊಲ್ಸ್ಕೊಡೋಣ ಅಂತ ಹೇಳ್ಬಿಟ್ಟು ನನ್ನ ಕೋ ಸಿಸ್ಟರ್ ಹತ್ರ ಸ್ಟಿಚ್ ಮಾಡಿಸಿದ್ದೆ. ಹಾಗೆ ಬಟ್ಟೆ ಎಲ್ಲ ಒಣಗಿತ್ತು ಅಂತ ಕೆಳಗಡೆ ಬಂದಿದ್ದೆ ಮಧ್ಯಾಹ್ನ ಬಟ್ಟೆ ಎಲ್ಲ ತೆಗಿಯೋದಕ್ಕೆ ಅಂತ. ಅಷ್ಟರಲ್ಲಿ ನನ್ನ ಮಗ ಕೂಡ ಸ್ಕೂಲಿಂದ ಬಂದಿದ್ದ. ಮೂರುವರೆ ಸುಮಾರ, ಮೂರುವರೆ ಮೂರು ಮುಕ್ಕಾಲು ಸುಮಾರು ನಾನು ಕೆಳಗಡೆ ಹೋಗಿದ್ದಾಗಿತ್ತು. ನನ್ನ ಮಗ ಬಂದು ನಿಂತ್ಕೊಂಡು ಏನೇನೋ ಸ್ಟೋರಿ ಹೇಳ್ತಾ ಇದ್ದ. ಇನ್ನ ಕೂಡ ಊಟ ಆಗ್ಲಿಲ್ಲ ಅವನ್ದು. ಸ್ಕೂಲಲ್ಲಿ ಅವನು ಊಟ ಮಾಡೋದಿಲ್ಲ, ದೋಸೆ ಚಪಾತಿ ಏನಾದ್ರೂ ತಗೊಂಡು ಹೋಗ್ತಾನೆ. ಮಧ್ಯಾಹ್ನ ಲಂಚ್ ಟೈಮ್ನಲ್ಲಿ ತಿಂತಾನೆ. ಶಾರ್ಟ್ ಬ್ರೇಕ್ಗೆ ಈ ಬಿಸ್ಕೆಟು ಏನಾದ್ರೂ ತಗೊಂಡು ಹೋಗಿರ್ತಾನೆ. ನೀನು ಊಟ ಮಾಡ್ಕೊಂಡ್ ಬಾ ಮಗ್ನೆ ಅಂತ ನಾನ್ ಮೇಲ್ಗಡೆ ಬಂದ್ರೆ ನನ್ ಜೊತೆನಲ್ಲೇ ಬಂದಿದ್ದಾನೆ. ಅವ್ರ ಮಮ್ಮಿ ಅಲ್ಲಿ ಒಂದ್ ಕಡೆ ಕರಿತಾ ಇದ್ರು ಊಟಕ್ ಬಾ ಅಂತ. ಬಂದ್ಬಿಟ್ಟು ನನ್ಗೊಂದಿಷ್ಟ್ ಕೆಲ್ಸ ಕೊಟ್ಟಿದ್ದ ನನ್ ಮಗ. ಹಾಗೆ ನಾನು ಸಂಜೆ ಇಡ್ಲಿ ಹಿಟ್ಟಿಗೆ ರುಬ್ತಾ ಇದ್ದೆ. ಮೊದ್ಲಿಗೆ ನಾನು ಉದ್ದಿನ ಬೇಳೆನ ರುಬ್ಕೊಂಡೆ ಗ್ರೈಂಡರ್ ಅಲ್ಲಿ. ಒಂದು ಚಿಕ್ಕ ಲೋಟದಲ್ಲಿ ಟೀ ಕುಡಿಯುವಂತಹ ಕಪ್ಪಲ್ಲಿ ಒಂದ್ ಕಪ್ನಷ್ಟು ಉದ್ದಿನ ಬೇಳೆನ ನೆನೆ ಹಾಕಿದ್ದೆ. ಒಂದ್ ಕಪ್ ಉದ್ದಿನ ಬೇಳೆಗೆ ನಾಲ್ಕು ಕಪ್ನಷ್ಟು ಅಕ್ಕಿ. ಮೊದ್ಲಿಗೆ ನಾನು ಉದ್ದಿನ ಬೇಳೆನ ರುಬ್ಬಿಟ್ಟು ಒಂದು ಪಾತ್ರೆಗೆ ಎತ್ತಿಟ್ಕೊಂಡೆ. ಇವಾಗ ಇದ್ರ ಜೊತೆನಲ್ಲೇ ಅಕ್ಕಿನ ಹಾಕ್ತಾ ಇದ್ದೀನಿ ಗ್ರೈಂಡರ್ಗೆ. ಉದ್ದಿನ ಬೇಳೆ ಸಪ್ರೇಟ್ ರುಬ್ಬಿಟ್ಕೊಳ್ಬೇಕು. ಅಕ್ಕಿನ ಹಾಕ್ಬಿಟ್ಟು ಅಂದ್ರೆ ತೀರಾ ನುಣ್ಣಗೆ ರುಬ್ಬಾರ್ದು. ಈ ರವಾ ಹ್ಮ್ ಬರ್ತದಲ್ವಾ, ಅಂದ್ರೆ ಅಕ್ಕಿ ರವಾ ಬರ್ತದಲ್ವಾ, ಅಷ್ಟು ಅಂದ್ರೆ ತರ್ತರಿಯಾಗಿ ರುಬ್ಕೊಳ್ಬೇಕು. ತೀರಾ ನುಣ್ಣಗೆ ರುಬ್ಬಿದ್ರೆ ಒಂಥರ ಕೈಗೆ ಅಂಟದಾಗ ಆಗ್ತದೆ ಇಡ್ಲಿ. ನಾನು ಸ್ವಲ್ಪ ತರ್ತರಿ ಇರುವಾಗ್ಲೇನೆ ಆ ಗ್ರೈಂಡರ್ ಇಂದ ಎತ್ಕೊಂಡ್ ಬಿಡ್ತೀನಿ. ಅಕ್ಕಿ ರವಾ ತರ, ಅಕ್ಕಿ ತರಿ ತರ ಮಾಡ್ಕೊಂಡು ನಾನು ಇವಾಗ ಒಂದು ಪಾತ್ರೆಗೆ ಎತ್ತಿಟ್ಕೊಂಡೆ. ಹಾಗೇನೆ ಗ್ರೈಂಡರ್ ಅನ್ನ ಸ್ವಲ್ಪ ತೊಳೆದ್ಬಿಟ್ಟು ಇದ್ರ ಜೊತೆನಲ್ಲೇ ಸೇರ್ಸ್ಕೊಂಡೆ. ಉದ್ದು ಮತ್ತೆ ಅಕ್ಕಿ ಎರಡನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಡ್ಲಿ ಹಿಟ್ಟು ಕೂಡ ತಯಾರಾಯ್ತು. ಕೆಲವೊಂದ್ ಬಾರಿ ನಾನು ಸ್ವಲ್ಪ ಮೆಂತೆ ಹಾಕ್ತೀನಿ ಉದ್ದಿನ ಬೇಳೆ ಜೊತೆ. ಇವತ್ತು ಹಾಕಿರ್ಲಿಲ್ಲ ಮೆಂತೆನ. ನಾಳೆ ನಾನು ಇಡ್ಲಿ ಮಾಡುವಾಗ ತೋರಿಸ್ತೀನಿ ಆಯ್ತಾ, ಹೇಗ್ ಬಂತು ಇಡ್ಲಿ ಅಂತ ಹೇಳ್ಬಿಟ್ಟು.
ಕಾಪಿ ರೈಟಿಂಗ್ ಫುಲ್ ಅಷ್ಟು ಬರ್ದೈತೆ.
ಹ್ಮ್ ಮಮ್ಮಿ ಅಭ್ಯಾಸಕ್ಕೆ ಕುಳಿಸಿದ್ರೆ ನೀ ಅಲ್ಲ ಮಗ ಮಗ ಮಮ್ಮಿ ಅಭ್ಯಾಸಕ್ಕೆ ಕುಳಿಸಿದ್ರೆ ನೀ ಏನು ಮಾಡಿದೆ?
ಪೇಜ್ ನಂಬರ್ ಪೇಜ್ ನಂಬರ್ ನೆನಪಿಲ್ಲ. ಏ ನಾ ಬರ್ಕೊಂಡು ಬಂದೆ ಅಲ್ಲ,
ಅಲ್ಲ ನಾನು ಅನ್ನ ಅಲ್ಲ ನಾ ಚಂದ ಮಾಡಿ ಹೇಳ್ತೆ, ಇಲ್ಲಿ ಕೇಳು, ಆಮೇಲೆ ಎಡಿಟ್ ಮಾಡುವ. ಅವ್ರ ಮಮ್ಮಿ ಅಭ್ಯಾಸಕ್ಕೆ ಕುಳಿಸ್ತಿತ್ತಂತೆ, ನನ್ನ ಮಗ ರಿಸಸ್ ಬರ್ತದೆ ಮಮ್ಮಿ ಅಂತೇಳಿ ರಿಸಸ್ಗೆ ಹೋಗಿ ಹಿಂದಿನ ಬಾಗ್ಲು, ಅವ್ರ ಮಮ್ಮಿ ಹಾಲಲ್ಲದೆ ಮಗ ಹಿಂದಿನ ಬಾಗ್ಲಿಂದ ಹಾಂಗೆ ಬಂದು ಚಪ್ಪಲ್ ಹಾಕೊಂಡು ಸುಮ್ಮನೆ ಬಂದ. ಅಲ್ಲ ಮಗ ನಿಮ್ಮ
ಅವನ ಕಾಪಿ ರೈಟಿಂಗ್ ಎಲ್ಲ ಆಗಿತ್ತು
ಅಲ್ಲ ಮಗ ನಿಮ್ಮ ಮಮ್ಮಿ ಹುಡುಕ್ಲಿಲ್ಲ, ಇನ್ನೂ ಬ ಕರೀಲಿಲ್ಲಲ್ಲ ಆಯುಷ್ ಎಲ್ಲೋದ ಅಂತ ಗೊತ್ತಲ್ಲ, ಅಥವಾ ಸುಸು ಮಾಡ್ತೇವನೆ ಅಂತ ತಿಳ್ಕಂತ.
ಗೊತ್ತಿಲ್ಲ.
ಹ್ಮ್ ಹ್ಮ್
ನಮ್ದು ಹೊತ್ತಿ
ಒಂದು ಪಪ್ಪ ಕೊಡು, ರಾಶಿ ಹೊತ್ತಾಯ್ತು ಬಾ ಇಲ್ಲಿ, ಒಂದು ಪಪ್ಪ ಕೊಡೆ. ಓ ಮಗ, ಓ ಓ ಏನೇ ಹೋಯ್ತಿದ್ಯೆ? ಯಾರು ಸಣ್ಣ ಪಪ್ಪ ಬಂದ್ರು?
ಹೌದು, ಕಾಯಂ ಮನೆಗೆ ಬಂದು
ಎಲ್ಲಿ ಬಂದ್ರು? ಕಾಯ್ ಹಾ ಬಂದ್ರು ಹೋದ್ರು. ಹೌದು, ಇಲ್ಲಿ ಬರ್ಲಿ ಇಲ್ಲಲ್ಲ ಸಣ್ಣ ಪಪ್ಪ ಪುಟ.
ಕಾಯಂ ಬಂದು
ಹಾ ಅದಕ್ಕೆ ಬಂದು ಹೋದ್ರೆ. ಓ
ಟಿವಿ ಅಂತೂ ಆಗಿತ್ತೇನು.
ಹೌದೇನು ಮಗ, ನೀ ಎಂತೆಂತ ಮಾಡಿ ಬಂದೆ?
ನಾನು ಚಿಮ್ಣಿಕಾಯಿ ಮಾಡಿ ಬಂದೆ, ಅದು ಚಿಮ್ಣಿಕಾಯಿ ಮಾಡಿ ಬಂದೆ.
ಹಾ ಹಂಗಂದ್ರೆ
ಡಿಂಗಡ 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 ಡಿಂಗಡ
ಕರ್ಲ ಹೌದಲ್ಲ, ಸೂಪರ್ ಕಾಣಿಸ್ತದಲ್ಲ.
ಕಾಣಿಸ್ತಲ್ಲ. ನಾನು ನಾನು ನಿಮಗೊಂದು ಜಾಗ ತೋರಿಸ್ಲಾ?
ಹಾ ಹಾ ಬಲ್ಬ್ ಹೋಯ್ತದೆ ಪುಟ್ಟು ಮಗ, ಬಲ್ಬ್ ಹೋಯ್ತದ ಹಂಗ ಮಾಡ್ರೆ.
ಹಂಗೆ
ಲೈಟ್ ಹಾಕಿ ಮಗ, ಲೈಟ್ ಹಾಕು ಮಗ.
ಎಲೆಕ್ಟ್ರಿಸಿಟಿ ಬಾರ
ಹ್ಮ್
ನಾವು ಹೋಯ್ತು ಈಗ ಮನೆಗೆ.
ಲೈಟ್ ಹಾಕು ಮಗ, ಸಾವಕಾಶ
ಹಾ ಒಂದ
ಬಾಯ್. ನಿನ್ನೆಕ್ಕಂತೆ ವಿಡಿಯೋದಲ್ಲಿ ತೋರಿಸ್ತಲ್ಲ.
ಸಣ್ಣ ಪಾಪ ಸಣ್ಣ ಪಾಪ
ಹಾ ಅಲ್ವೇ ನೀ ಸಣ್ಣ ಪಾಪ ಅಲ್ವೇ, ತೋರ್ಸೋದ್ ಬ್ಯಾಡ್ವೇ ನಿನ್ನ? ಎಲ್ಲ ಉಂಟೆ ಎತ್ತಕಂಡಿ ಮಮ್ಮಿ ಎಂತ ಮಾಡ್ತದ ಮಗ? ಆ ಚಪಾತಿ
ಚಪಾತಿ ಮಾಡ್ತಾರೆ, ಚಪಾತಿ.
ಚಪಾತಿ ಮಾಡ್ತದೀಯೇ?
ನಮ್ಮ ಮಮ್ಮಿ ಮಮ್ಮಿ ಚಪಾತಿ ಎರಡು ಮಡ್ಚಿಟ್ಟಿದ್ದ.
ಹಾ
ನಾ ಸುಮ್ಮನೆ
ಹಾ
ಎಂತ ಮಾಡುತ್ತೆ ಹೇಳು?
ಹಾ
ಆ
ಹಾ
ಎರಡು ಜಾಯಿಂಟ್ ಮಾಡಿಟ್ಟೆ. ಹಾ ಅದು ಫೋಲ್ಡ್ ಆಗಿತ್ತು.
ಹಾ ಹಾ
ಒಂದು ಕಂಡಿತ್ತು ಮಮ್ಮಿ ಹೊಲ ಹಾಕ್ತು, ಹೊರದಿ ಸರಿ ಮಾಡ್ತು.
ಹಾ. ಹಾ. ಬೈತೆ. ಪುಟ್ಟು, ಲೈಟ್ ಆಫ್ ಮಾಡ್ತಿದ್ದೀಯಲ್ಲ ಬದಿಗವ್ವ. ಚಪಾತಿ ತಗೊಂಡ್ ಬಂದಿ ಮಮ್ಮಿದಲ್ಲಿ ಹೋಗಿ. ಚಿಕ್ಕಮ್ಮ ಚಪಾತಿ ಕೊಡೋದಿಲ್ಲ ನೀನೆ. ಬೈ ಅಲ್ಲ ಮಗ, ನೀನು ಮಮ್ಮಿ ನಾ ಇವತ್ತು ಊಟ ಮಾಡುದಿಲ್ಲ ಅಂತ ಹೇಳಿ ಚಪಾತಿ ಬೇಡ್ಕೊ ಬಂದಲ್ಲ, ಚಿಕ್ಕಮ್ಮಗೆ ಹೆಂಗ್ ಗೊತ್ತಾಯ್ತು? ಚಿಕ್ಕಮ್ಮ ಚಪಾತಿ ಸುಡೋದು ನೋಡ ಆಸೆ ಐತೆ. ಚಿಕ್ಕಮ್ಮ ಕೊಡುದಿಲ್ಲ ನೀನು ಚಪಾತಿ ನೀನು.
ಲೈಟ್ನಿಂಗ್
ನನ್ ಮಗ ಊಟ ಎಲ್ಲ ಕೇಳೋಕಿಲ್ಲ. ಚಿಕ್ಕ ತೋ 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 ಇಬ್ರು ಟಚಿಂಗ್ ಟಚಿಂಗ್ ಶುಭದ.
ಲೈಟ್ನಿಂಗ್ ಟಿಂಗ್
ಮತ್ತೊಂದು ಚಪಾತಿ ತಿನ್ನು. ಹ್ಮ್ ಹ್ಮ್ ಎರಡು ತಿಂದ್ರೆ ಸರಿ ಆಯ್ತದೆ ಕೇಳ್ತಾ? ಹ್ಮ್ ನೀನು ಈ ತರ ಚಳಿ ಬೀಳ್ತದೆ, ನೀನು ಡ್ರೆಸ್ ಹಾಕೊಂಡು ಬಿಟ್ಕೊಂಡು.
ಶೋ ಬಿ ಮಿಸ್.
ಇನ್ನು ನಾನು ಇವತ್ತಿನ ಈ ಚಿಕ್ಕ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.